ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸ್ತಿರುವಂಥ ಭರ್ಜರಿ ಬ್ಲೌಸ್ ಕಲೆಕ್ಷನ್ಸಲ್ಲಿ ನಾನು ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ರೆಡಿ ಮಾಡಿಸಿರುವಂಥ ಬ್ಲೌಸಸ್ ಇದು. ಎಲ್ಲ ಕೂಡ hand work blouse, heavy work, grand work. ಮುಹೂರ್ತಮ್ಗಂತೂ ತೆಗ್ದಕ್ಕೋಗೆ ಎಲ್ಲ ಆ ಬ್ಲೌಸ್ನ ಖಂಡಿತ ಸ್ಟಿಚ್ ಮಾಡಿಸ್ಕೊಳ್ತೀರಾ. ಆ ರೀತಿ ಬ್ಲೌಸಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರಿಗೂ ಕೂಡ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ, ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದು ಸಿಲ್ಕ್ ಸ್ಯಾರೀಸ್ಗೆ ಒಳ್ಳೆ ಕಾಂಬಿನೇಷನ್ ಇರೋ ಅಂಥ ಸಿಲ್ಕ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ಬೋದು, ಯಾವ ರೀತಿ ವರ್ಕ್ ಮಾಡಿಸಿದ್ದೀನಿ ನಾನು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಒಂದು ಸ್ಮಾಲ್ ವಿಡಿಯೋ. ಸ್ನೇಹಿತರೆ, ತುಂಬ ವೆರೈಟಿ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ನ ಯಾವ ರೀತಿ ಸ್ಟಿಚ್ ಮಾಡಿಸ್ಬೋದು, ನಮಗೆ ಒಂದು ರೀಸನಬಲ್ ಪ್ರೈಸಲ್ಲಿ ಯಾವ ರೀತಿ ಬ್ಲೌಸಸ್ನ ತೊಗೊಳ್ಳೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಒಂದು ಮಿನಿ ಬ್ಲಾಗ್ ಮಾಡ್ತಿದ್ದೀನಿ. ಸ್ನೇಹಿತರೆ, ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಮ್ಮಂಥ ಹೊಸ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ತುಂಬ ತುಂಬ ತುಂಬಾ ಮುಖ್ಯ. ದಯವಿಟ್ಟು ನಿಮ್ಮ ಒಂದು ಲೈಕ್ ನಮಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ಒಂದು ಲೈಕ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ನಾನಿವತ್ತು ಒಂದೇ ಕಲರ್ದು ಒಂದು 3 ಬ್ಲೌಸಸ್ ತೋರಿಸ್ತೀನಿ. ಬಟ್ ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ. 2 ಬ್ಲೌಸ್ ಒಂದು ಕಲರ್ ಇದೆ, ಒಂದು ಬ್ಲೌಸ್ ಒಂದು ಕಲರ್. ಅದ್ರ ಬಿಟ್ಟು ಮಿಕ್ಕಿದ್ದೆಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಕಲರ್ ಬ್ಲೌಸಸ್ ಇದೆ ಅಂತ ಹೇಳಿ. ಸ್ನೇಹಿತರೆ, ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ಮೊದಲನೇ ಬ್ಲೌಸ್ನ ತೋರಿಸ್ಬಿಡ್ತೀನಿ ನಾನು ನಿಮ್ಮ ಜೊತೆಲಿ. ಜಾಸ್ತಿ ಹೊತ್ತು ಟೈಮ್ ವೇಸ್ಟ್ ಮಾಡೋದು ಬೇಡ. ಎಲ್ಲ ಕೂಡ ತುಂಬ ನೀಟಾಗಿ ಪ್ಯಾಕೇಜಿಂಗ್ ಬಂದಿದೆ ನನಗೆ. ಸ್ನೇಹಿತರೆ, ಎಲ್ಲನೂ ಕೂಡ ಹ್ಯಾಂಡ್ ವರ್ಕು ಸ್ನೇಹಿತರೆ. ಇದು ಅಂದರೆ ಮಗ್ಗದ ವರ್ಕು ಅಂತೀವಲ್ವ, ಆ ಒಂದು ವರ್ಕು ಸ್ನೇಹಿತರೆ. ನೋಡಿ, ಇದು ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಇಲ್ಲಿ ಕಟ್ ವರ್ಕ್ ಅಂತೀರಲ್ವ ನಾವು, ಆ ರೀತಿ ಕಾಣ್ತಿದೆ ಅಲ್ವಾ ಕಟ್ ವರ್ಕ್ ಡಿಸೈನ್ ಸ್ನೇಹಿತರೆ. ನೋಡಿ, ನಾನು ಸಿಂಪಲ್ ವರ್ಕು ಬಟ್ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಸ್ನೇಹಿತರೆ. ಈ ರೀತಿ ವರ್ಕ್ ಬಂದಿದೆ ಇದಕ್ಕೆ. ನೋಡಿ, ಇಲ್ಲಿ ಸ್ಲೀವ್ ಪಿಂಕ್ ಇರೋದ್ರಿಂದ ನಾನು ಇದಕ್ಕೆ ಗೋಲ್ಡ್ ಕಾಂಬಿನೇಷನಲ್ಲಿ ಈ ರೀತಿ ಒಂದು ಬಾಕ್ಸ್ ಬಾಕ್ಸ್ ಡಿಸೈನ್ಸು, ಸ್ಲೀವ್ಸ್ ಕೊನೆಯಲ್ಲಿ ಒಂದು ಎಲೆಯ ಒಂದು ಡಿಸೈನು, ಅದ್ರ ಪಕ್ಕ ಸಣ್ಣ ಸಣ್ಣ ಬುಡ್ಡದಲ್ಲಿ ಹೂವು ಥರ ಡಿಸೈನ್ಸ್ ಮಾಡಿಸಿರೋದು ಡಿಸೈನ್ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬ್ಲೌಸ್ ಫ್ರಂಟ್ ಸ್ನೇಹಿತರೆ, ಇದು ಫ್ರಂಟಲ್ಲಿ ಈ ಸೈಡು ವರ್ಕ್ ಬಂದಿದೆ, ಈ ಸೈಡು ವರ್ಕ್ ಬಂದಿದೆ. ಇದನ್ನು ನಾವು ಆಫ್ ಸ್ಯಾರಿ ಕೂಡ ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಬ್ಯಾಕ್ ಸೈಡ್ ಕೂಡ ಡಿಸೈನ್ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಬಂದಿದೆ ಅಂತ ಹೇಳಿ. ಬ್ಯಾಕು ಕೂಡ ಅಷ್ಟೇ ಫುಲ್ ಕಟ್ ವರ್ಕ್ ಬಂದಿದೆ ಸ್ನೇಹಿತರೆ. ಅದ್ರ ಜೊತೆಗೆ ನಾನು ಟೈ ಮಾಡೋದಕ್ಕೆ ದಾರ ಕೂಡ ಇದು ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಬ್ಯಾಕ್ ಯಾವ ರೀತಿ ಇದೆ ವರ್ಕ್ ಅಂತೇಳಿ ಕಾಣ್ತಿದೆ ಅಂದ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ವರ್ಕ್ ಮಾತ್ರ ಸೂಪರ್ ಅಂತ ಹೇಳ್ಬೋದು.
ತುಂಬ ರೀಸನಬಲ್ಗೆ ಮಾಡಿಸಿರುವಂಥ ಡಿಸೈನ್ಸು ಸ್ನೇಹಿತರೆ ಇವೆಲ್ಲ ಕೂಡ ತುಂಬ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ಎಲ್ಲಿ ತೊಗೊಂಡೆ, ಎಲ್ಲಿ ಇದು ವರ್ಕ್ ಎಲ್ಲ ಕೂಡ ನನ್ನ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಕೊನೆಯಲ್ಲಿ ಮಿಸ್ ಮಾಡದೆ ನೋಡಿ. ಎಲ್ಲ ಕೂಡ ಹ್ಯಾಂಡ್ ವರ್ಕ್ ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹ್ಯಾಂಡ್ ವರ್ಕ್ ಇದು. ಡಿಸೈನ್ಸ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಫ್ರಂಟು ಡಿಸೈನ್ ಇದೆ, ಬ್ಯಾಕು ಡಿಸೈನ್ ಇದೆ. ಬಟ್ ನಾನು ಎಲ್ಲನೂ ಕೂಡ ಫ್ರಂಟ್ ಬಟನ್ಸೇ ತೊಗೊಂಡಿರೋದು ಹಾಗೂ ಪ್ಯಾಡೆಡ್ ಸ್ನೇಹಿತರೆ. ಇದು ಈ ರೀತಿ ಬ್ಲೌಸ್ನ ಈ ತೊಗೊಂಡಿದ್ದೀನಿ. ಇದು ಕೂಡ ಪಿಂಕ್ ಆ್ಯಂಡ್ ಗೋಲ್ಡಲ್ಲಿ ಕಾಂಬಿನೇಷನ್ ಅಂತ ವರ್ಕ್ ಇದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಪಿಂಕ್ ಬ್ಲೌಸ್ ಏನಾಗುತ್ತೆ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ಗೂ ಕೂಡ ಪಿಂಕ್ ಕಾಮನ್ ಆಗಿಬಿಟ್ಟಿದೆ ಕಲರು. ಯಾವುದೇ ಕಲರ್ ಸ್ಯಾರಿ ತೊಗೊಳ್ಳಿ, ಪಿಂಕೆ ಜಾಸ್ತಿ ಕಾಂಬಿನೇಷನ್ ಬರೋದು ಬ್ಲೌಸಸ್ಸು. ಹಾಗಾಗಿ ಇದೆಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ತಗೊಂಡೆ. ಇದ್ರ ಜೊತೆಗೆ ನಾನು ಇದೊಂಥರ ಡಾರ್ಕ್ ಆನಿಯನ್ ಕಲರ್ ಸ್ನೇಹಿತರೆ. ಇದು ನಿಮಗೆ ಬ್ಲೂ ಅನ್ಸ್ಬೋದು, ಬಟ್ ಇದು ಬ್ಲೂ ಇಲ್ಲ ಇದು ಕಲರು. ಇದ್ರ ಡಿಸೈನ್ಸ್ ನೋಡ್ಬೇಕು ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ ಇದು. ಸ್ನೇಹಿತರೆ ಇದನ್ನಂತೂ ಇದು ಯಾವ ಕಟ್ ಬಂದಿದೆ ಅಂತ ತೋರಿಸ್ತೀನಿ, ನೀವು ಮಿಸ್ ಮಾಡದೆ ನೋಡಬೇಕು. ಒಂದು ಸೆಕೆಂಡ್ ಸ್ನೇಹಿತರೆ ತೋರಿಸ್ತೀನಿ. ಪ್ರಿನ್ಸೆಸ್ ಕಟ್ ಅಂತೀರಲ್ಲ ನಾವು, ಆ ಒಂದು ಪ್ರಿನ್ಸ್ ಕಟ್ ಬಂದಿದೆ ಇದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೋಡಿ ಕಾಣ್ತಿದೆ ಅನ್ಕೊಳ್ತೀನಿ ಪ್ರಿನ್ಸ್ ಕಟ್ ಸ್ನೇಹಿತರೆ. ನೋಡಿ ಇದು ಕೂಡ ಪ್ಯಾಡೆಡ್, ಬಟ್ ಲೈಟ್ ಪ್ಯಾಡೆಡ್ ಸ್ನೇಹಿತರೆ. ಇದು ಈ ರೀತಿ ಸ್ಲೀವ್ ಫುಲ್ಲು ಪ್ಲೈನ್ ಬಂದಿದೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ವರ್ಕ್ ನೋಡಿ ಯಾವ ರೀತಿ ವರ್ಕ್ ಬಂದಿದೆ ಅಂತ. ಎಲ್ಲ ಕೂಡ ಹ್ಯಾಂಡ್ ವರ್ಕು, ತುಂಬ ಚೆನ್ನಾಗಿದೆ ವರ್ಕ್ ಮಾತ್ರ. ಈ ರೀತಿ ಬರುತ್ತೆ. ಇದನ್ನ ಒಂದು ನಿಮಿಷ ಕಾಣ್ತಿದೆ ಅನ್ಕೊಳ್ತೀನಿ. ಈ ರೀತಿ ವರ್ಕ್ ಬರುತ್ತೆ, ತುಂಬ ಚೆನ್ನಾಗಿದೆ ಕಲರ್ ಮಾತ್ರ. ಇದಕ್ಕೂ ಅಷ್ಟೇ ಸ್ಲೀವ್ ಡಿಸೈನ್ ನೋಡ್ಬೋದು ನೀವು ಯಾವ ರೀತಿ ಕಟ್ಟಿದೆ ಅಂತ. ಈ ರೀತಿ ಕಟ್ ಮಾಡಿ ಈ ರೀತಿ ವರ್ಕ್ ಸ್ನೇಹಿತರೆ. ಇದು ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಅನ್ಬೋದು. ಇದಕ್ಕೂ ಕೂಡ ಅಷ್ಟೇ. ಈಗ ನೋಡಿ ನಾವು ಏನು ಮಾಡ್ತೀರಿ, ಪಲ್ಲು ಈ ಸೈಡ್ ಹಾಕ್ತೀರಿ ಅಂದ್ಬಿಟ್ಟು ಒಂದು ಸೈಡ್ ಮಾತ್ರ ವರ್ಕ್ ಬರುತ್ತೆ, ಇನ್ನೊಂದು ಸೈಡ್ ಪ್ಲೈನ್ ಇರುತ್ತೆ. ಬಟ್ ಈ ಒಂದು ಬ್ಲೌಸಲ್ಲಿ ಆ ರೀತಿ ಇಲ್ಲ, ಫುಲ್ ರೌಂಡಲ್ಲಿ ವರ್ಕ್ ಬಂದಿದೆ ಸ್ನೇಹಿತರೆ. ನೋಡಿ ಕಾಣ್ತಿದೆ ಅಲ್ಲ, ಈ ರೀತಿ ವರ್ಕ್ ಬಂದಿದೆ. ಇದು ಕೂಡ ಅಷ್ಟೇ ಬ್ಯಾಕ್ ದಾರ ಬಂದಿದೆ, ದಾರದ ಜೊತೆಲಿ ವರ್ಕ್ ಈ ರೀತಿ ಇದೆ ಸ್ನೇಹಿತರೆ. ಕಾಣ್ತಿದೆ ಅನ್ಕೊಳ್ತೀನಿ ನಿಮಗೆ. ಈ ರೀತಿ ವರ್ಕ್ ಬಂದಿದೆ. ಎರಡೂ ಸ್ಲೀವ್ ಕೂಡ ಸೇಮ್ ಡಿಸೈನ್ ಇದೆ, ಸೇಮ್ ವರ್ಕ್ ಬಂದಿದೆ. ಎರಡು ಕಾಮನ್ ಅಲ್ವಾ, ಹಾಗೆ ಬರುತ್ತೆ. ಬಟ್ ತುಂಬಾ ತುಂಬ ಚೆನ್ನಾಗಿದೆ ಸ್ನೇಹಿತರೆ ಬ್ಲೌಸಸ್, ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟ್ ಆಗಿದೆ. ಇದಕ್ಕೆ ಲೈಟ್ ಕಲರ್ ಪಿಂಕ್ ಸ್ಯಾರಿನ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನನಗೆ ಇಷ್ಟ ಆಯಿತು. ಇದರಲ್ಲಿ ನನಗೆ ಒಂದು ಪಿಂಕ್ ಕಲರ್ ಸ್ಯಾರಿಗೆ ಬೇಕಿತ್ತು, ಹಾಗಾಗಿ ನಾನು ಈ ರೀತಿ ಬ್ಲೌಸ್ನ ನಾನು ತಗೊಂಡೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬ್ಲೌಸಸ್ ಇತ್ತು ಇವ್ರ ಹತ್ರ. ಬಟ್ ನನಗೆ ಯಾವ್ದಾವ್ದು ಇಷ್ಟನೋ ಆ ರೀತಿ ತಗೊಂಡೆ. ಇದ್ರ ಕಾಸ್ಟ್ ಕೂಡ ನಾನು ನಿಮಗೆ ಹೇಳ್ತೀನಿ ಕೊನೆಯಲ್ಲಿ, ದಯವಿಟ್ಟು ಮಿಸ್ ಮಾಡದೆ ನೋಡಿ. ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟ್ ಆಗಿದೆ. ಆದರೆ ಇನ್ನೊಂದು ಲಾಸ್ಟ್ ಆ್ಯಂಡ್ ಫೈನಲ್ ಬ್ಲೌಸ್ನ ತೋರಿಸಿ ನಿಮಗೆ, ವೇಟ್ ಮಾಡಿ ನೋಡಿ. ತುಂಬಾ ತುಂಬ ಸೂಪರ್ ಆಗಿರೋ ಬ್ಲೌಸ್ ತೋರಿಸ್ತೀನಿ. ಅದ್ರ ಜೊತೆಗೆ ಈಗ ಮತ್ತೊಂದು ತೋರಿಸ್ಬಿಡ್ತೀನಿ.
ಸ್ನೇಹಿತರೆ, ಇದು ಯೆಲ್ಲೋ ಕಲರ್ ಬ್ಲೌಸು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಬ್ಲೌಸ್ನ ತೊಗೊಂಡಿದ್ದೀನಿ ನಾನು. ನೋಡಿ, ಸಿಲ್ವರ್ ಡಿಸೈನ್ ಬಂದಿದೆ ಸ್ನೇಹಿತರೆ. ಇದು ಈ ಬ್ಲೌಸ್ ಬಂದು ನನಗೆ ಸ್ಕೈ ಬ್ಲೂ ಕಲರ್ ಸ್ಯಾರಿಗೆ ಈ ಬ್ಲೌಸ್ ಬೇಕಾಗಿತ್ತು ನನಗೆ, ಹಾಗಾಗಿ ಇದನ್ನ ತಗೊಂಡೆ. ಇದು ಹೆವಿ ವರ್ಕ್ ಇಲ್ಲ ಸ್ನೇಹಿತರೆ, ವಿ ನೆಕ್ ಬರುತ್ತೆ ನೋಡಿ, ಕಾಣ್ತಿದೆ ಅನ್ಕೊಳ್ತೀನಿ. ವಿ ನೆಕ್ ಬರುತ್ತೆ ಇದು. ವಿ ನೆಕ್ಗೆ high neck, back high neck ಬರುತ್ತೆ, ಅಂದರೆ back full high neck ಬರುತ್ತೆ ನೋಡಿ, ಕಾಣ್ತಿದೆಯಲ್ಲ, ಹೈ ನೆಕ್ ಬರುತ್ತೆ. ಜಸ್ಟ್ ಇಲ್ಲಿ 2 ಬಟನ್ಸ್ ಇದೆ ಸ್ನೇಹಿತರೆ. ಮತ್ತೆ ಇಲ್ಲಿ ಹಾಗೆ ಕೆಳಭಾಗದಲ್ಲಿ ಒಂದು 5 ಬಟನ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ವರ್ಕು ನೋಡಿ. ಬ್ಯಾಕ್ ಈ ರೀತಿ ಒಂದು ಹೋಲ್ ಬರುತ್ತೆ, ಅಂದರೆ ಎಗ್ ಟೈಪ್ ಹೋಲ್ ಇದೆ ಇದರಲ್ಲಿ, ಅಂದರೆ ಅದು ಬ್ಯಾಕ್ ಡಿಸೈನ್ ಅದು ಆ ರೀತಿ ಬಂದಿದೆ. ಸ್ಲೀವ್ ನೋಡಿ ಯಾವ ರೀತಿ ಬಂದಿದೆ ಸ್ಲೀವ್ಸ್ ಅಂತ ಹೇಳಿ ಈ ರೀತಿ ವರ್ಕ್ ಬಂದಿದೆ. ಇದೆಲ್ಲ ಕೂಡ ಬುಟ್ಟ ಡಿಸೈನ್ಸ್ ಸ್ನೇಹಿತರೆ, ಅಂದರೆ ಕ್ಲಾತಲ್ಲೇ ಬಂದಿರುವಂಥ ಬುಟ್ಟ ಡಿಸೈನ್ಸ್ ಇದೆಲ್ಲ ಸಿಲ್ವರ್ ಕಲರು. ಅದಕ್ಕೆ ಸ್ಲೀವ್ ಈ ರೀತಿ ಬಂದಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ಕೂಡ ಅಷ್ಟೇ ನೋ ಪ್ಯಾಡೆಡು. ಇದನ್ನ ನಾವು ಬೇಕಾದರೆ ಹಾಗೆ ಹಾಫ್ ಸ್ಯಾರಿಗೆ, ಮಿಡೀಸ್ಗೆ ಎಲ್ಲದನ್ನು ಕವರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಸಾರಿ ಸ್ನೇಹಿತರೆ, ನನಗೆ ಸ್ವಲ್ಪ ಅಲರ್ಜಿ ಆಗಿದೆ, ಹಾಗಾಗಿ ವಾಯ್ಸ್ ಡಿಸ್ಟರ್ಬೆನ್ಸ್ ಅನಿಸ್ಬೋದು ನಿಮಗೆ. ಈ ರೀತಿ ಬ್ಲೌಸ್ ಸ್ನೇಹಿತರೆ, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ನನಗೆ ಇವೆಲ್ಲ ಬ್ಲೌಸ್ಗಿಂತ ಇದು ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸ್ತು ನನಗೆ. ಬಟ್ ಆದರೂ ಓಕೆ, ಸಿಲ್ವರ್ ಕಾಂಬಿನೇಷನಲ್ಲಿ ನನ್ನ ಹತ್ರ ಯಾವ ಬ್ಲೌಸ್ ಇರಲಿಲ್ಲ, ಹಾಗಾಗಿ ಬೇಕೇ ಬೇಕು ಅಂತ ಹೇಳಿ ತಗೊಂಡೆ ಸ್ನೇಹಿತರೆ. ಈ ಬ್ಲೌಸ್ನ ಕಾಸ್ಟ್ ಬಂದು ನನಗೆ 1000 ರುಪೀಸ್ ಆಯಿತು, 1000 ರೂಪಾಯಿ ಆಯಿತು. ಬಟ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನಿಸಿದ್ರು ಕೂಡ ಅವ್ರದ್ದೇ ಬ್ಲೌಸ್ ಪೀಸ್ ಅಂದರೆ ಕ್ಲಾತ್ ಅವ್ರದ್ದೇ, ವರ್ಕ್ ಅವ್ರದ್ದೇ, ಎಲ್ಲನೂ ಅವ್ರದ್ದೇ ಆಗಿರೋದ್ರಿಂದ ವರ್ತ್ ಅನಿಸ್ತು ನನಗೆ, ಹೆವಿ ಅನಿಸ್ತಿಲ್ಲ. ಯಾಕಂದರೆ ಒಳ್ಳೆ ಡಿಸೈನ್ ಇದೆ ಸ್ನೇಹಿತರೆ. ವೇರ್ ಮಾಡಿದಾಗಂತೂ ಆಸಮ್ ಲುಕ್ ಬರುತ್ತೆ, ತುಂಬ ಚೆನ್ನಾಗಿತ್ತು. ನಾನು ವೇರ್ ಮಾಡಿ ನೋಡಿದ್ದೀನಿ ಕೂಡ, ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ಇದನ್ನ ತೊಗೊಂಡೆ, ವರ್ತ್ ಅನಿಸ್ತು ನನಗೇನಿದು ಹೆವಿ ಕಾಸ್ಟ್ ಅನಿಸ್ಲಿಲ್ಲ ಸ್ನೇಹಿತರೆ. ನಾನು ನಿಮ್ಗೆ ಇಷ್ಟೊತ್ತು ಹೇಳಿದಂತಹ ತುಂಬ ತುಂಬ ಬ್ಯೂಟಿಫುಲ್ ಆ್ಯಂಡ್ ಮಸ್ತಾಗಿರೋ ಬ್ಲೌಸ್ನ ತೋರಿಸ್ತೀನಿ. ಈ ಒಂದು ಬ್ಲೌಸ್ನ ಮುಹೂರ್ತಮ್ ಟೈಮಲ್ಲಂತೂ ಮದುವೆ ಹೆಣ್ಗೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರು ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೆವಿ ವರ್ಕ್ ಅಂತಲೇ ಹೇಳ್ಬೋದು. ಈ ಒಂದು ಬ್ಲೌಸು ಕಾಣ್ತಿದೆ ಅಂದ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ ವರ್ಕ್ ಮಾತ್ರ. ನನಗೆ ತುಂಬ ದಿನ ಡ್ರೀಮ್ ಸ್ನೇಹಿತರೆ ಈ ರೀತಿ ವರ್ಕ್ ಮಾಡಿಸ್ಬೇಕು ಅನ್ನೋದು, ಹಾಗಾಗಿ ಈ ರೀತಿ ನಾನು ತಗೊಂಡೆ ನೋಡಿ. ಕಾಣ್ತಿದೆಯಲ್ಲ, ರಾಜ್ಕುಮಾರಿನ ಕುದುರೆ ಮೇಲೆ ಪಲ್ಲಕ್ಕಿ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಿರೋ ಒಂದು ಡಿಸೈನ್ ಇದು. ಪಲ್ಲಕ್ಕಿ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಿರೋದು. ಆಫ್ ಇಲ್ಲಿ ವರ್ಕ್ ಏನು ಬಂದಿದೆಯಲ್ಲ ಅದ್ರ ಮೇಲೆ ನೆಟ್ ಕೂಡ ಬಂದಿದೆ. ನಿಮಗೆ ನೆಟ್ ಬೇಡ ಅಂತಂದರೆ ಅದನ್ನು ಅವರು ತೆಗೆದುಕೊಡ್ತೀವಿ ಅಂತ ಹೇಳಿದ್ರು. ಬಟ್ ನನಗೆ ನೆಟ್ ಇರಲಿ ಅಂತ ಹೇಳಿ ನಾನು ಅದೇ ರೀತಿಯೇ ತೊಗೊಂಡೆ. ತುಂಬಾ ತುಂಬ ಸೂಪರ್ ಡೂಪರ್ ಆಗಿರೋ ಬ್ಲೌಸ್ ಅಂದರೆ ಇದೇ ಅನಿಸ್ತು ನನಗೆ, ತುಂಬ ಚೆನ್ನಾಗಿದೆ. ಇದು ಕೂಡ ಪ್ರಿನ್ಸ್ ಕಟ್ ಸ್ನೇಹಿತರೆ, ಪ್ರಿನ್ಸ್ ಕಟ್ ಸಾರಿ, ಅದೊಂದೇ ಪ್ರಿನ್ಸ್ ಕಟ್ ಇದ್ದಿದ್ದು. ಇದು ಕೂಡ ಪ್ಯಾಡೆಡ್ ಬ್ಲೌಸೇ, ಎರಡೂ ಸೈಡ್ ವರ್ಕ್ ಬಂದಿದೆ. ಸ್ಲೀವ್ಸ್ ಈ ರೀತಿ ಇದೆ, ಸ್ಲೀವ್ಸ್ ಹೆವಿ ವರ್ಕ್ ಬಂದಿದೆ ಇದು.
ಬ್ಯಾಕ್ ಕೂಡ ಅಷ್ಟೇ, ಇದು ಹೈ ನೆಕ್ ಬರುತ್ತೆ. ಇದು ನೋಡಿ, ಇಲ್ಲಿ ಹೈ ನೆಕ್ ಕಾಣ್ತದಲ್ಲ, ಹೈ ನೆಕ್ಕಲ್ಲೆಲ್ಲ ಇಲ್ಲಿ ಗೋಲ್ಡ್ ಕಲರ್ ಒಂದು ಬೀಡ್ಸಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬ ಒಳ್ಳೆ ವರ್ಕ್ ಬಂದಿದೆ ಇದಕ್ಕೆ. ಇದಂತೂ ಬ್ಲೌಸು ಮದುವೆ ಹೆಣ್ಣು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಕೆಲವರೆಲ್ಲ ಮುಹೂರ್ತ ಸ್ಯಾರಿ ಬ್ಲೌಸಸ್ ಏನಾಗುತ್ತೆ ಅಂದರೆ ಮ್ಯಾಚಿಂಗ್ ತೊಗೊಳೋದಕ್ಕಾಗೋದಿಲ್ಲ, ಆಗೇನು ಮಾಡೋದು, ವೇಸ್ಟ್ ಆಗಬಾರ್ದು ಅಲ್ವಾ ಅಂತ ಹೇಳಿ ನಾವು ಒಂದು ಕಾಂಬಿನೇಷನಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ಬಿಡ್ತೀರಿ ಅಲ್ವಾ. ಬಟ್ ಅದು ಏನಾಗುತ್ತೆ, ಮುಹೂರ್ತ ಬ್ಲೌಸು ಹಾಲು ಧಾರೆ ಹಾಕಬೇಕಾದ್ರೆ ಅರ್ಶಿನ ಅದು ಇದೆಲ್ಲ ಬಿದ್ದು ಕೆಲವೆಲ್ಲ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆಗ ನಾವು ಈ ರೀತಿ ಬ್ಲೌಸ್ನ ತೊಗೊಂಡು ವೇರ್ ಮಾಡಿ ವೇಸ್ಟ್ ಆದರೂ ಕೂಡ ಓವರ್ ಕಾಸ್ಟ್ ಇರೋದಿಲ್ಲ, ಬೇಜಾರು ಆಗೋದಿಲ್ಲ ಅನ್ನೋ ನನ್ನ ಅಭಿಪ್ರಾಯ. ತುಂಬ ಚೆನ್ನಾಗಿದೆ. ನಾವೇನು ರಿಜೆಕ್ಟ್ ಮಾಡೋ ಅಂಥ ಬ್ಲೌಸ್ ಪೀಸ್ ಅಂತೂ ಖಂಡಿತ ಅಲ್ಲ. ವರ್ಕ್ ಕೂಡ ಅಷ್ಟೇ, ನೀವು ನೋಡ್ಬೋದು, ತುಂಬ ಸೂಪರಾಗಿದೆ ವರ್ಕ್ ಮಾತ್ರ. ನೋಡಿ, ಸ್ವಲ್ಪ ಲೂಸ್ ಇದೆ, ನಾನು ಟೈಟ್ ಮಾಡಿಸ್ಕೊಳ್ತೀನಿ, ಇದನ್ನು ಆಲ್ಟ್ರೇಷನ್ ಮಾಡಿಸ್ಕೊಳ್ತೀನಿ. ನೋಡಿ, ಸ್ಲೀವ್ಸ್ ಏನಿದೆಯೋ ಈಗ ಬರುತ್ತೆ. ಇದು ತುಂಬಾ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ಸ್ಯಾರಿಗೂ ಅಷ್ಟೇ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಬ್ಯಾಕ್ ಸೈಡ್ ಅಂತೂ ವರ್ಕ್ ನಿಮಗೆ ಸೂಪರಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟು ಬ್ಲೌಸಲ್ಲಿ ತುಂಬ ಇಷ್ಟ ಆಗಿದ್ದ ಬ್ಲೌಸ್ ಅಂದರೆ ಇದೆ. ತುಂಬ ದಿನಗಳಿಂದ ಅನ್ಕೊಳ್ತಿದ್ದೆ ಈ ರೀತಿ ವರ್ಕ್ ಮಾಡಿಸ್ಬೇಕು ನಾನು ಅಂತ ಹೇಳಿ. ಬಟ್ ಮೈದನ್ ಮದುವೆ ಟೈಮಲ್ಲಿ ಮಾಡಿಸ್ಕೊಳ್ಳೋಣ ಅಂತ ಆಸೆ ಇತ್ತು. ಬಟ್ ನನಗೆ ಮನೆ ಒಂದು ರೀಸೆಂಟಾಗಿ ಒಂದು ಸ್ಯಾರಿ ತೊಗೊಂಡೆ, ಅದಕ್ಕೆ ಪಿಂಕ್ ಕಾಂಬಿನೇಷನ್ ನನಗೆ ಬ್ಲೌಸ್ ಬೇಕಿತ್ತು. ಬಟ್ ಆಗ ಸರ್ಚ್ ಮಾಡಿದಾಗ ನಂಗೆ ಸಿಕ್ಕಿದಂಥ ಒಂದು ವೆಬ್ಸೈಟಲ್ಲಿ ಇದು ನಾನು ತೊಗೊಳ್ಬೇಕಾಗಿ ಬಂತು. ತುಂಬ ಚೆನ್ನಾಗಿದೆ. ವೆಬ್ಸೈಟ್ ಯಾವುದು ಎಲ್ಲನೂ ಹೇಳ್ತಾ ಹೋಗ್ತೀನಿ ನಿಮಗೆ ಸ್ನೇಹಿತರೆ. ಇದು ನೋಡಿ, LPNBL ಅಂತ ಏನಿದೆ, 3300 ಚಿಲ್ಲರೆ ರೇಟ್ ಇದೆ ಸ್ನೇಹಿತರೆ. ಅದು 3000 ರುಪೀಸ್ ಇದೆ, ಕಾಣ್ತಿದೆ ಅನ್ಕೊಳ್ತೀನಿ. 3000 ರುಪೀಸ್ ಇದೆ ಇದ್ರ ಕಾಸ್ಟ್ ಬಂದು. ಬಟ್ ನನಗೆ ನಿಜ ಖಂಡಿತ ಹೇಳ್ತೀನಿ, ತುಂಬ ರೀಸನಬಲ್ ಸಿಕ್ತು ಅಂತಲೇ ಹೇಳ್ಬೋದು. ಇದು ಪೂಜಾ ಮಿಲ್ಸ್ ಅಂತ ಹೇಳಿ ನೋಡಿ, ಇಲ್ಲಿ ಅವರು ಒಂದು ಬ್ರ್ಯಾಂಡ್ ನೇಮ್ ಕೂಡ ಹಾಕಿದ್ದಾರೆ. ಇದು brand name is Pooja Mills ಅಂತ ಹೇಳಿ ಸ್ನೇಹಿತರೆ. ಇದು ಯಾರಿಗಾದ್ರೂ ವೆಬ್ಸೈಟ್ ಇಷ್ಟ ಇದ್ದರೆ ಅಮೆಜಾನ್ನಲ್ಲಿ ಹೋಗಿ ನೀವು ಇವರ ಲಿಂಕ್ನ ಚೆಕ್ಔಟ್ ಮಾಡ್ಬೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ನಾನು ಇದ್ರ ಲಿಂಕ್ನ ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಇದ್ರ ಲಿಂಕ್ ಬೇಕಿದ್ರೆ ಇನ್ಸ್ಟಾದಾಗ ಬಂದು ಕಮೆಂಟ್ ಮಾಡಿ ಅಂತ ಕೇಳ್ತೀನಿ ನಾನು. ಅಂದರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ನಾನು ಕಮೆಂಟ್ ಬಾಕ್ಸ್ ಆಫ್ ಮಾಡಿರ್ತೀನಿ. ಕೆಲವರೆಲ್ಲ ಅನ್ಕೊಂಡು ಕಮೆಂಟ್ ಮಾಡಿ ಅಂತೀರಾ, ನೀವು ಎಲ್ಲಿ ಕಮೆಂಟ್ ಮಾಡೋದು ಅನ್ನೋದೊಂದು ಡೌಟ್ ಎಲ್ರಿಗೂ ಇರುತ್ತೆ. ಇನ್ಸ್ಟಾ ಲಿಂಕ್ನ ದಯವಿಟ್ಟು ನಾನು ಅದರಲ್ಲಿ ಕೊಟ್ಟಿರ್ತೀನಿ, ಬಂದು ಡಿಸ್ಕ್ರಿಪ್ಷನಲ್ಲಿ ಬಂದು ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ, ನಾನು ನಿಮಗೆ ಇದರ ಡೀಟೇಲ್ಸ್ ಬೇಕಾದರೆ ಕೊಡ್ತೀನಿ. ನೋಡಿ, ಇದು ಸೈಜ್ ಬಂದು 38, ಬಟ್ ನನ್ನ ಬಾಡಿ ಸೈಜ್ ಬಂದು 36, ಬಟ್ ನಾನು 38 ತೊಗೊಂಡೆ. ಅಂದರೆ ಸ್ವಲ್ಪ ಪೀಸ್ ಎಕ್ಸ್ಟ್ರಾ ಇರುತ್ತೆ, ಆಲ್ಟ್ರೇಷನ್ ಮಾಡ್ಕೊಳ್ಳು. ನಾನು ವೆಯ್ಟ್ ಗೇನ್ ಆಗ್ತಿದ್ದೀನಿ ಸ್ನೇಹಿತರೆ ಈಗ, ಹಾಗಾಗಿ ವೆಯ್ಟ್ ಗೇನ್ ಆಗ್ತಿರೋದ್ರಿಂದ ಸ್ವಲ್ಪ ಹಾಗೆ ಹೀಗೆ ಆದರೆ ಅದನ್ನ ಆಲ್ಟ್ರೇಷನ್ ಮಾಡಿಕೊಂಡ್ರೆ ಬಿಚ್ಕೊಳ್ಳೋದಕ್ಕೆ ಸರೋಗುತ್ತೆ ಅಂತೇಳಿ 38 ತೊಗೊಂಡೆ ಸೈಜ್. ನಾನು 36 ಪರ್ಫೆಕ್ಟ್ ಆಗಿರುತ್ತೆ, ಹಾಗಾಗಿ ನಾನು 38 ತೊಗೊಂಡಿದ್ದೀನಿ, 2 ಸೈಜ್ ಜಾಸ್ತಿ ತೊಗೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವ್ರ ಬ್ರ್ಯಾಂಡ್ ನೇಮ್ ಬಂದು ಪೂಜಾ ಮಿಲ್ಸ್ ಅಂತ ಹೇಳಿ. ತುಂಬ ಒಳ್ಳೆಯ ಅಂದರೆ ರೀಸನಬಲ್ ಪ್ರೈಸ್ಗೆ ತುಂಬ ಒಳ್ಳೊಳ್ಳೆ ಬ್ಲೌಸ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಇದು ಖಂಡಿತ ಇದು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ನನಗೆ ತುಂಬ ಇಷ್ಟ ಆಗಿ ನನಗೆ ತೊಗೊಳ್ಬೇಕು ಅಂದಿದ್ದಕ್ಕೆ ತೊಗೊಂಡಿರೋಂಥ ಬ್ಲೌಸಸ್ ಸ್ನೇಹಿತರೆ.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ. ನನಗೆ ಇಷ್ಟು ಸಾಕು ಅಂತ ಅಂದರೆ ಹೆವಿ ವರ್ಕ್ ಬ್ಲೌಸಸ್ ಕೂಡ ಇದೆ, ಬಟ್ ನನಗೆ ಅಷ್ಟೊಂದು ಹೆವಿ ವರ್ಕ್ ಏನು ಬೇಕಾಗಿರಲಿಲ್ಲ. ಹಾಗಾಗಿ ನಾನು ನನಗೆ ಸಾಕಾದಷ್ಟು, ನನಗೆ ಯಾವ ರೀತಿ ಬೇಕೋ ಆ ರೀತಿ ಬ್ಲೌಸ್ನ ನಾನು ತೊಗೊಂಡಿದ್ದೀನಿ. ನಿಮ್ಗೆ ಏನಾದರೂ ಇನ್ನೂ ಹೆವಿ ವರ್ಕ್ ಬೇಕು ಅಂದರೆ ನೀವು ತೊಗೊಳ್ಳಿ. ಬಟ್ ಈ ಬ್ಲೌಸ್ ಬಂದು ಅವ್ರ ಹತ್ರ ತೊಗೊಂಡಿರೋದಲ್ಲ ಸ್ನೇಹಿತರೆ, ಇದು ನಾನು ಬೇರೆ ಒಂದು ಬ್ರ್ಯಾಂಡಲ್ಲಿ ತೊಗೊಂಡಿರೋದು. ಇದ್ರ ಕಾಸ್ಟ್ ಬಂದು ಸ್ವಲ್ಪ ಜಾಸ್ತಿ ಅಂತ ಹೇಳ್ದಲ್ಲ. Made in India, dry clean only. ಇದು ಸ್ಟುಡಿಯೋ ಸ್ಟೇರಿಂಗರ್ ಅಂತ ಇದೆ ಇದ್ರ ನೇಮ್ ಬಂದು. ಅವ್ರ ಹತ್ರ ಪರ್ಚೇಸಿಂಗ್ ಮಾಡಿರೋದು. ಇದು ಕೂಡ ಅಮೆಝಾನಲ್ಲೇ ತೊಗೊಂಡಿರೋದು. ನಿಮ್ಗೆ ಯಾವುದೇ ಬ್ಲೌಸ್ ಬೇಕಿದ್ರು ನೀವು ನನಗೆ ಬಂದು ಇನ್ಸ್ಟಾದಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ಖಂಡಿತ ಲಿಂಕ್ಸ್ನ ಕೊಡ್ತೀನಿ ನಿಮಗೆ. ನಾನು ಎಲ್ಲದನ್ನು ಕೂಡ ಇವರ ಒಂದು ಡೀಟೇಲ್ಸ್ ನಾನು ಇನ್ಸ್ಟಾದಲ್ಲಿ ನೋಡಿದೆ. ಆಗ ನನಗೆ ಇದನ್ನ ಎಲ್ಲಿ ಸರ್ಚ್ ಮಾಡೋದು ಅಂತ ನೋಡಿದಾಗ ನನಗೆ ಮತ್ತೆ ನಾವು ಎಕ್ಸ್ಚೇಂಜ್ ಏನಾದರೂ ಮಾಡಿಸ್ಬೇಕಾದ್ರೆ ನನಗೆ ಬೇರೆ ಬೇರೆ ವೆಬ್ಸೈಟಲ್ಲಿ ಅಷ್ಟು ನನಗೆ ಕಂಫರ್ಟಬಲ್ ಫೀಲ್ ಅನಿಸ್ಲಿಲ್ಲ. ನನಗೆ ಇನ್ಸ್ಟಾದಲ್ಲಿ ಚೆಕ್ ಮಾಡಿದಾಗ ನನಗೆ ಇದ್ರ ಡೀಟೇಲ್ಸ್ ಸಿಕ್ತು. ಹಾಗಾಗಿ ನಾನು ಅಲ್ಲೇ ಪರ್ಚೇಸ್ ಮಾಡಿದೆ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ದಯವಿಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಾನು ಎಲ್ಲ ಬ್ಲೌಸ್ ಕಲೆಕ್ಷನ್ ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಇಷ್ಟ ಆಯಿತಾ, ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತೀನಿ. ನನ್ನ ನೆಕ್ಸ್ಟ್ ವೀಡಿಯೋಸ್ ಕೂಡ ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಇರೋ ವೀಡಿಯೋಸ್ ಬರುತ್ತೆ. ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಮ್ಮಂಥ ಹೊಸ ಕ್ರಿಯೇಟರ್ಸ್ ಬೆಳೆಯೋದಕ್ಕೆ ನೀವೇ ಕಾರಣ, ನಿಮ್ಮಿಂದಲೇ ನಾವು ಅಂತ ಹೇಳ್ತಾ, ದಯವಿಟ್ಟು ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮಂಥ ಕ್ರಿಯೇಟರ್ಸ್, ಹೊಸ ಕ್ರಿಯೇಟರ್ಸ್ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಮಸ್ಕಾರ.